ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಅ ಮತ್ತು ಆಕಾರದ ಪದಗಳನ್ನು ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಮೊದಲನೇ ಅಕ್ಷರ ಅ. ಅ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಅಪ್ಪ, ಅಮ್ಮ ಅಲ್ವಾ? ಹಾಗಾದರೆ ಈ ದಿನ ನಾವು ಅಕಾರದ ಪದಗಳು ಮತ್ತು ಆಕಾರದ ಪದಗಳನ್ನು ನೋಡೋಣ. ಮೊದಲಿಗೆ ಅಕಾರದ ಪದಗಳು. ಅ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅತಿ, ಅಂಕ, ಅಡಿ, ಅಡ್ಡ, ಅಂಗ, ಅಳು, ಅಕ್ಕ, ಅಣ್ಣ, ಅಂಗಿ, ಅರ, ಅಂಶ, ಅದು, ಅನು, ಅಕ್ಷರ, ಅಂಗಡಿ, ಅದರ, ಅವನ, ಅವಳ, ಅವರ, ಅರಸ, ಅಂಗಳ, ಅಡವಿ, ಅಥವಾ, ಅನಿಲ, ಅರಣ್ಯ, ಅರಗು, ಅಳತೆ, ಅವಧಿ, ಅವಳಿ, ಅಂಗುಲ, ಅಂತಿಮ, ಅಂದರೆ, ಅಡುಗೆ, ಅಂಗೈ, ಅಂಚಿನ, ಅಂಟುವ, ಅಕ್ರಮ, ಅಸ್ತಿತ್ವ, ಅಗತ್ಯ, ಅಗ್ನಿ, ಅತಿಥಿ, ಅದುಮು, ಅವಮಾನ, ಅಪರೂಪ. ಈಗ ಆಕಾರದ ಪದಗಳನ್ನು ನೋಡೋಣ. ಆಲ, ಆನೆ, ಆಗ, ಆರು, ಆಟ, ಆಕೆ, ಆಮೆ, ಆದರೆ, ಆಕಳು, ಆಮದು, ಆತಂಕ, ಆತ್ಮೀಯ, ಆತ, ಆಲಯ, ಆಕಾರ, ಆನಂದ, ಆಕೃತಿ, ಆರ್ಮಿ, ಆನಂತರ, ಆಕರ್ಷಣೆ, ಆಕಾಶ, ಆಗಸ, ಆರಾಮ, ಆಶ್ರಯ, ಆವರಣ, ಆರಕ್ಷಕ, ಆಯಾ, ಆರಂಭಿಕ, ಆರ್ಥಿಕ, ಆಗಮನ, ಆಳವಾದ, ಆಂಗ್ಲ ಭಾಷೆ, ಆಸೆ, ಆತುರ, ಆಳು, ಆಸನ, ಆಹಾರ, ಆಮ್ಲ, ಆಭರಣ, ಆಸಕ್ತಿ, ಆಸ್ತಿ, ಆಕ್ರಮಣ, ಆಮ್ಲಜನಕ, ಆಸ್ಟ್ರೇಲಿಯಾ, ಆಚೆ, ಆಜ್ಞೆ, ಆಫೀಸು, ಆಗಲಿ. ಇವು ಆಕಾರದ ಪದಗಳು. ಈ ದಿನ ನಾವು ಅ ಮತ್ತು ಆಕಾರದ ಪದಗಳನ್ನು ತಿಳಿದುಕೊಂಡಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.